ಹನುಮಂತನು ಖಳನಾಯಕನಾಗಿರುವ ಸ್ಥಳ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ಇದು ಹನುಮಂತನು ಖಳನಾಯಕನಾಗಿರುವ ಒಂದು ಸ್ಥಳ. ಹನುಮಂತನಿಗೆ ಸಂಬಂಧಿಸಿದ ಯಾವುದೇ ಹಬ್ಬಗಳನ್ನು ಇಲ್ಲಿ ಆಚರಿಸಲಾಗುವುದಿಲ್ಲ. ಆಂಜನೇಯ, ಹನುಮಂತ ಎಂಬ ಹೆಸರನ್ನು ಮಕ್ಕಳಿಗೆ ಇಡುವುದಿಲ್ಲ. ಆಸಕ್ತಿದಾಯಕವಾಗಿ ಇಲ್ಲಿ ಬೇರೆ ಯಾವುದೇ ದೇವರು ಅಥವಾ ದೇವಿಯರನ್ನು ಪೂಜಿಸುವುದಿಲ್ಲ. ಗ್ರಾಮಸ್ಥರು ಕೇವಲ ಒಬ್ಬ ದೇವರನ್ನು ಮಾತ್ರ ಪೂಜಿಸುತ್ತಾರೆ ಮತ್ತು ಆತನೇ ಇಲ್ಲಿನ ಏಕೈಕ ದೇವರು. ಕುತೂಹಲಕರವಾಗಿ ಆತ ದೇವನಲ್ಲ, ಒಬ್ಬ ದೈತ್ಯ, ಅಸುರ. ದೈತ್ಯನನ್ನು ದೇವರಂತೆ ಪೂಜಿಸುತ್ತಾರೆ. ಜನಪದ ಕಥೆಗಳ ಪ್ರಕಾರ ಇದನ್ನು ಪಾಲಿಸದವರನ್ನು ಶಿಕ್ಷಿಸಲಾಗುತ್ತದೆ. ಈ ಗ್ರಾಮಕ್ಕೆ ನೀವು ಭೇಟಿ ನೀಡಲು ಬಯಸಿದರೆ ಮಾರುತಿ ಕಾರಿನಲ್ಲಿ ಹೋಗಬೇಡಿ. ಎಷ್ಟು ಹಾಸ್ಯಾಸ್ಪದವಾಗಿ ಕೇಳಿಸಿದರೂ ಮಾರುತಿ ಕಾರುಗಳನ್ನು ಈ ಗ್ರಾಮಕ್ಕೆ ಪ್ರವೇಶಿಸಲು ಅನುಮತಿ ಇಲ್ಲ. ಇಲ್ಲಿ ಹನುಮಂತನನ್ನು ದೊಡ್ಡ ಖಳನಾಯಕನಂತೆ ಪರಿಗಣಿಸುತ್ತಾರೆ. ಈ ಸ್ಥಳದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಕುತೂಹಲವಿದೆಯೇ? ಮಹಾರಾಷ್ಟ್ರದ ಅಹಮದನಗರ ಜಿಲ್ಲೆಯ ಪಾರ್ನರ್ನಲ್ಲಿರುವ ದೈತ್ಯನಿಂಬ ಎಂಬ ಅಸುರನಿಗೆ ಈ ಹಳ್ಳಿಯ ಮುಖ್ಯ ದೇವರು. ಇದು ಮುಂಬೈನಿಂದ ಸುಮಾರು 5 ಗಂಟೆಗಳ ಪ್ರಯಾಣ. ದೈತ್ಯ ನಂದೂರು ಗ್ರಾಮದ ಪುರಾಣ. ಪುರಾಣದ ಪ್ರಕಾರ ದೈತ್ಯ ನಿಂಬ ಅಸುರನಾಗಿದ್ದರೂ ಅವನು ಶ್ರೀರಾಮನ ಮಹಾಭಕ್ತನಾಗಿದ್ದ. ಒಂದು ಸಲ ಶ್ರೀರಾಮ, ಸೀತಾದೇವಿ ಮತ್ತು ಸಹೋದರ ಲಕ್ಷ್ಮಣರೊಂದಿಗೆ ಈ ಪ್ರದೇಶದ ಕೇದಾರೇಶ್ವರ ದೇವಾಲಯಕ್ಕೆ ಬಂದರು. ಇದನ್ನು ತಿಳಿದ ದೈತ್ಯನಿಂಬನು ಶ್ರೀರಾಮನನ್ನು ಭೇಟಿಯಾಗಲು ನಿರ್ಧರಿಸಿದನು. ಈ ನಡುವೆ ಅವನು ರಾಮನ ಬಲಗೈಯಾದ ಹನುಮಂತನ ಮೇಲೆ ಅಸೂಯೆಪಟ್ಟು ಅವನೊಂದಿಗೆ ಯುದ್ಧಕ್ಕೆ ಇಳಿದನು. ಇಬ್ಬರ ಮಧ್ಯೆ ದೊಡ್ಡ ಯುದ್ಧವಾಯಿತು. ಆ ಸಮಯದಲ್ಲಿ ರಾಮನು ಬಂದು ವಿಷಯವನ್ನು ಬಗೆಹರಿಸಿದರು. ದೈತ್ಯನ ಭಕ್ತಿಯನ್ನು ಕಂಡು ಶ್ರೀರಾಮನು ಅವನಿಗೆ ಆಶೀರ್ವಾದ ನೀಡಿದನು. ಅವನ ಧ್ಯಾನದಿಂದ ಸಂತೋಷಗೊಂಡ ರಾಮನು ದೈತ್ಯನನ್ನು ಈ ಪ್ರದೇಶದ ರಕ್ಷಕನನ್ನಾಗಿ ಮಾಡುವ ವರವನ್ನು ನೀಡಿದನು. ಆದ್ದರಿಂದ ಇಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ದೈತ್ಯನನ್ನು ಪೂಜಿಸಬೇಕು. ಅದೇ ಕಾರಣದಿಂದ ದೈತ್ಯ ನಿಂಬನಿಗೆ ಹನುಮಂತ ಇಷ್ಟವಿರಲಿಲ್ಲ. ಹಾಗಾಗಿ ಅಲ್ಲಿನ ಜನರು ಹನುಮಂತನನ್ನು ಪೂಜಿಸುವುದಿಲ್ಲ. ಜನರು ಅವನನ್ನು ದ್ವೇಷಿಸುತ್ತಾರೆ. ಆದ್ದರಿಂದ ಈ ಸ್ಥಳದಲ್ಲಿ ಹನುಮಂತನು ಖಳನಾಯಕ.